ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ನಿನ್ನ ರಾತ್ರಿ ಮಕ್ಕಳು ಮಟ ಅಂದ್ರೆ ಒಂದು ಗಂಟೆ ಆದರೆ ಟೈಮ್ ನಾವೆಲ್ಲರೂ ಊಟ ಕೊಟ್ಟು ಅವನ್ನೆಲ್ಲ ಇಟ್ಟು ತೆಗೆಯೋದು ಎಲ್ಲ ಇದು ಮಾಡೋ ಮಟ ಅಂತ ಹೇಳಿದ್ರೆ ಈಗ ಹೇಳಾಕತ್ತಾರ. ನಾನು ಜಲ್ದಿನೇ ಇದ್ದೀನಿ ರೀ, ಮತ್ತು ಯಾಕಂದ್ರೆ ಮತ್ತೆ ಬೆಳಿಗ್ಗೆ ಹೋಗಿ ನಮ್ಮ ಅಂಗಡಿ ಹೋಗ್ತಾರೇನೋ ಅಂತೇಳಿ ಅಂದು ಈಗ ಒಂದು ಸ್ವಲ್ಪ ಚಹಾ ಇಟ್ಟಿನಿ ರೀ. ಚಹಾ ಕುಡಿದ್ಬಿಟ್ಟು ಪಲ್ಲಂಗ ಅವನ್ನೆಲ್ಲ ತೊಗೊಂಡು ಹೋಗ್ಬೇಕು ರೀ ಈಗ ಅಂಗಡಿ ಕಡೆ ರೀ. ನಮ್ಮ ಸುಲ್ತಾನ್ ಬಂದನ್ರಿ, ಅವ್ನಿಗೆ ಒಂದು ಸ್ವಲ್ಪ ಚಹಾ ಕೊಡ್ತೀನಿ, ನಾನು ಕುಡಿತೀನಿ ರೀ. ಈಗ ಪಲ್ಲಂಗ ಹೊರಗೆ ಹಾಕಿದ್ರಿ ನಾವು. ಪಲ್ಲಂಗ ಇವ್ನ ಹಾಕ್ಕೊಳಂಗಿಲ್ಲ ರೀ, ಮೊಹರಂಗೊಮ್ಮೆ ತೆಗಿಯೋದ್ರಿ. ಮೊಹರಂಗೊಮ್ಮೆ ಹೋಗಿ ಅಲ್ಲಿ ಹಾಕಿಬಿಡೋದ್ರಿ. ಅಲ್ಲಿವರೆಗೂ ಇಲ್ಲಿ ಪಲ್ಲಂಗ ಐತಲ್ರಿ, ಪಲ್ಲಂಗದ ಹಿಂದೆ ಹಾಕಿಬಿಟ್ಟಿರ್ತೀವಿ, ಇವನ್ನ ಸರಿಸ್ಬಿಟ್ಟಿರ್ತೀವಿ. ಈಗ ಒಂದು ತೊಗೊಂಡು ಹೋಗ್ಬೇಕು ನೋಡ್ರಿ. ಡಬರಿ ಬೇಕು, ಪರಾತ್ ಬೇಕು, ತಾಟ್ ಬೇಕು ರೀ, ಎಣ್ಣೆ ಹಾಕಿಡಕ್ಕೆ ಅವೆಲ್ಲ. ಆಮೇಲೆ ಕಡೆ ಅವು ಸಕ್ಕರೆ ಪುಡ ಕಟ್ಟಿಡಕ್ಕೆ ಬುಟ್ಟಿ ಬೇಕು, ಅವೆಲ್ಲ ತೊಗೊಂಡು ಹೋಗ್ಬೇಕು ರೀ ಈಗ. ಹ್ಞೂ ಸುಲ್ತಾನ, ನೆಕ್ಸ್ಟ್ ಹೋಗಿ ಇಡ್ಲಿ ವಡ ತಿಂದು ಬರೋಣ.
ಹಾಯ್ ಫ್ರೆಂಡ್ಸ್. ಹಾ, ಎಲ್ಲಿ? ಹಾ, ಯಾರ?
ಹಾಂ, ನಾನು ನೀನು ಇಬ್ರ ಯಾರನ್ನ ಕರ್ಕೊಂಡು ಹೋಗೋದು ಬಿಡಪ್ಪ, ಮತ್ತೆ ಅವ್ರಿಗೆ ಕೊಡಿಸ್ಬೇಕಾಕೈತಿ ಯಾರನ್ನ ಕರ್ಕೊಂಡು ಹೋದ್ರ, ಹೌದಿಲ್ಲ?
ಹಾ, ನಡಿ. ಹಾ, ನಡಿ ನಡಿ ಹೋಗೋಣ. ಹೌದೌದು, ಮತ್ತೆ ಮೂವತ್ತು ರೂಪಾಯಿ ಖರ್ಚಕ್ಕ. ಮೂವತ್ತು.
ಅಮ್ಮ ಹೋಗ್ಬೇಕ್ರಿ ಒಂದೊಂದು ಸಾಮಾನು ಈಗ.
ಹ್ಞೂ ಹ್ಞೂ ಬೇವ.
ನಮ್ಮಮ್ಮ ಅಂಕರ್ ನಿನ್ನೆ ಬೆಳತನ ನಿದ್ದೆ ಮಾಡಿದ್ರ ಇಲ್ಲ, ಅಲ್ಲೇ ಮಕ್ಕೊಳ್ಳೋರು ಅವ್ರು ಬಂದು ಮನೆ ಮಕ್ಕೊಂಡ್ರಿ ನಿನ್ನೆ.
ಹ್ಞೂ, ಬಂದು ಮನ್ಯಾಗ ಮಕ್ಕೊಂಡೆ.
ಹಾಂ ರೀ,
ಪಿನ್ ಎದ್ರಾಗಿರ್ತಾನೆ ಪಿನ್ ತಕೊಳಕತ್ತೇನೆ ತಡಿವ.
ಇದ್ರಾಗ ಇದ್ದು ಮಾವು
ಎದ್ರಾಗ
ಟೇರ್ಮೆ ಆತು ಸಾಮಾನ್ ತಕೊಂತಾರ.
ಬಾಕ್ಸ್ನೊಳಗ ಇದ್ರಬೇಕು ತಗೋರಲ್ಲ ನೀವು ಬಿಚ್ಚದ್ರೊಳಗ ರೀ.
ಇದ್ವು ಅವೇ.
ಹಾಂ, ಬಾಕ್ಸ್ನೊಳಗ ಇದ್ರಬೇಕು ತಗೋರಿ.
ಆತು ಟೇರ್ಮೆ.
ಆಸಿಫನ್ ಚೈನ್ ಸಿಕ್ತ್ ನೋಡು.
ಬೈಟೋ ಬಾ ಬಾ ಬಾ
ಹೋದ ವರ್ಷ ನಾ ಕೊಟ್ಟಿರ್ಬೇಕು ಮೊಹರಂನೊಳಗೆ ಆಸಿಫ ದಾದಿ ಮುಖ ಅಂತೀನಿ ನಾನು. ಏನು ಮಾಡಕತ್ತೀವಿ
ಏರುಪೇರು
ಮತ್ತೆ? ಹೂ ತೊಗೊಂಬ್ರಕ್ ಹೋಗ್ಬೇಕಾರಿಪ್ಪ, ಬರ ಬರ ಬೆಳೆ ಕುದಿಯಕ್ಕೆ ಹಾಕು, ಒಂದು ಕಡೆ ಅನ್ನಕ್ಕಿಡು.
जा बाबू से बुला लेकर जा बा बाबा हर बुला लेकर जा जा उन्हें गाले लेगा नहीं तो मजे का लेने खड़े बा
ಆಮ ಏನಾರ ಕ್ಯಾಬೇಜ್ ಗಿಬೇಜ್ ತಂದು ಅಷ್ಟು ಹೆಚ್ಚಿ ಪಲ್ಯ ಮಾಡು. ಅವ ಹೋಯ್ ನಾ ತರಕಾರಿ ತೊಗೊಂಬರ್ತೀನಿ ಈಗ ಹೋಗ್ತೀನಲ್ಲ ಎ ಪಿ ಎಮ್ ಸಿ. ಆಮ ನೀವು ಹೋಗಿ ಬಾ ಸುಲ್ತಾನ್ ಪಟ್ಟ, ನಂಗೆ ಎ ಪಿ ಎಮ್ ಸಿ ಹೋಗ್ಬರೋಣ.
सद्दर से फिर उन्हें।
ಹಾ ಹಾ,
ಈಗ ಎ ಪಿ ಎಮ್ ಸಿ ಹೋಗಕತ್ತೀರಿ ಸುಲ್ತಾನ್ ಕರ್ಕೊಂಡು ಹೂ ತೊಗೊಂಬರ್ಬೇಕ್ರಿ, ನಿಂಬೆ ಹಣ್ಣು ತೊಗೊಂಬರ್ಬೇಕ್ರಿ, ಒಂದು ಸ್ವಲ್ಪ ಏನಾರ ತರಕಾರಿ ಸಸ್ತಾ ಇದ್ರೆ ಸ್ವಲ್ಪ ತರಕಾರಿ ತರ್ಬೇಕ್ರಿ. ಹೋಗಿ ಬರ್ತೀರಿ. ಆಸಿಫ್ ಕುಂತಾನಲ್ರಿ ಇಲ್ಲಿ, ಇದ ಇಲ್ಲಿ ಅನ್ನಿ ಬರದ. ಹಾಂ ಹಾಂ, ಆರಾಮ್ ಕುಂತಾನ ಬಿಡ್ರಿ ಕುರ್ಚಿ ಮ್ಯಾಗ. ನಡಿಪ, ಕೆಲ್ಸಕ್ಕೆ ಇಲ್ಲಿ ಬರ್ತಾನ ನೋಡ್ರಿ ಗ್ಯಾರೇಜ್ನೊಳಗ್ರಿ. ಇದು ಹನ್ ಇದು ಹೋಟೆಲ್, ಪ್ರೆಸಿಡೆಂಟ್ ಹೋಟೆಲ್ ಇದು. ಆರಾಮ್ ಕುತ್ಕೊಂಡ್ಬಿಡ್ತಾನ ಹಿಂಗ ಹಂಗ. ಹಾ,
ಗಾಡಿ ಅಂಗಡಿ में करता.
ಗಾಡಿ ಬಂದಾಗ ಕೆಲಸ ಒಂದು. ಹಾ, ಇಲ್ಲಿ ಎ ಪಿ ಎಮ್ ಸಿಗೆ ಬಂದಿರಿ ನಾವು. ಹೂವಿನ ಮಾರ್ಕೆಟ್ ಹೋಗ್ರಿ ಮೊದಲು ಹೂವು, ಆಮೇಲೆ ನಿಂಬೆ ಹಣ್ಣು ನಿಮ್ ಬೇಕ್ರಿ ನಮ್ಗೆ.
ಹಾ.
ಏ ನಿಂಬೆ ಹಣ್ಣು ಅದೆಲ್ಲ ನಾ ಅದ್ವೋ ಏನ್ ಅದಾವೋ, ನಾವು ಲೇಟ್ ಆಗಿ ಬಂದಿವ್ರಿ. ಇಲ್ಲಿ ಹೂವಿನ ಮಾರ್ಕೆಟಿಗೆ ಬಂದಿವ್ರಿ ನಾವು. ನಮಗೆ ಸೇವಂತಿಗೆ ಹೂ ಬೇಕಲ್ರಿ.
ಹಾ, ನಮ್ಮ ಸಬ್ಸ್ಕ್ರೈಬರ್ ಅಂತ ನೋಡ್ರಿಪ್ಪ, ಇಲ್ಲಿ ನಮ್ಮ ವಿಡಿಯೋ ಭಾಳ ನೋಡ್ತಾರಂತ್ರಿ ಇವ್ರು ಎಲ್ಲಾರು ಸಬ್ಸ್ಕ್ರೈಬರ್. ಓರಿ ಬಾಕ್ಸ್, ಅಯ್ಯೋ ನಮ್ಮ ಬಾಕ್ಸ್ ಬ್ಯಾಬಿಡಪ್ಪ, ಒಂದ್ ಎರಡು ಕೆ ಜಿ ಅಷ್ಟು ಬೇಕಾಯ್ತು ನಮ್ಗೆ ಅಷ್ಟೇ ರೀ.
ಆರು ಸಾವಿರದ ಎಂಟುನೂರು ಬರ್ರಿ. ಎಂಟುನೂರು ಎಂಟು ಕಿಲೋ ಬರ್ತೈತಿ.
ಹ್ಞೂ ಹೌದನ್ರಿ? ಹಾಂ ಹಾಂ ಒಂದೂರ ಅರವತ್ತು, ಒಂದೂರ ಎಂಬತ್ತು, ಎರಡ್ನೂರು, ಮುನ್ನೂರು ಹೇಳಕತ್ತಾರ. ಹ್ಞೂ ಭಾಳ ದುಬಾರಿ ಅದಾವ್ರಿಪ್ಪ, ನಾವು ಒಂದು ಕೆ ಜಿ ಅಷ್ಟು ಓದ್ಬಿಡ್ತೀವಿ.
ನಿಮ್ಮ ಧ್ವನಿ ಗೊತ್ತು ಹಿಡಿದು ನಾನು ಮಾತಾಡ್ಸಿದೆ ನಿಮ್ಗೀಗ.
ಇಲ್ಲಿ ಚೆಂಡು ತೊಗೊಳಕ್ ಬಂದ್ರಿ, ಎಲ್ಲಾ ಕಡೆನೂ ಸಬ್ಸ್ಕ್ರೈಬರ ಸಬ್ಸ್ಕ್ರೈಬರ್ ಇವರು ನಮ್ಮ ವಿಡಿಯೋ ನೋಡ್ತಾರಂತ್ರಿ.
ನಾ ಹೇಳಕತ್ತಾರೆ ನಮ್ಮ ಮನ್ಯಾಗ ದಿವಸ ನೋಡ್ತಾರೆ ನಿಮ್ದು ವಿಡಿಯೋ ರೀ. ಏ ಮೊನ್ನೆ ಇದು ಚಕ್ಲಿ ಮಾಡೋದು, ಆ, ಇದು ಇದ್ರ ಹಿಟ್ಟಾಗ ಮಾಡಿದ್ ನೋಡ, ಜೋಳದ ಹಿಟ್ಟಾಗ ಮಾಡಿರಲ್ಲ, ಅದ್ನಿಂದ ರಾತ್ರಿ ನಮ್ಮ ಮನ್ಯಾಗ ಮಾಡ್ಯಾರ ಅದನ್ನ.
ಹೌದ್ರಿ, ಚಲೋ ಆತ್ ಬಿಡ್ರಿಪ್ಪ. ಹಾಂ ರೀ ಹಾಂ ರೀ ಹೌದಾಳ್ರಿ, ಹೌದ್ರಿ, ಚಲೋ ಆತ್ ಬಿಡ್ರಿಪ್ಪ, ಖುಷಿ ಆತ್.
ಹ್ಞೂ ಖರೇವ್ರಿ, ಚಕ್ಲಿ ಮಾಡ್ಯಾರ, ಇದ್ರ ಮಾಡ್ಯಾರ ನೋಡ್ರಿ.
ಹಾಂ ರೀ, ಆರಾಮದಾರಲ್ರಿ ಕೇಳಿದೆ ಅಂತ ಹೇಳ್ರಿ ಎಲ್ಲರಿಗೂ ಮನ್ಯಾಗ ರೀ.
ಏ ನಾನು ಅಂದೆ, ನಾವು ನೋಡಿದವ್ರಿಗೆ ಮಾರ್ಕೆಟ್ನಾಗ ಅಂದಿರ ನಾನು ನಮ್ಮ ಹೆಣ್ಮಕ್ಳಿಗೆ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ
ಹ್ಞೂ ರೀ, ಅವರು ಮೈಯೇನು ಹೊಡಿದ್ರೆ ಮತ್ತೆ ಮಾಡ್ಯಾರ್ರಿ ನಮ್ಮ ಮನ್ಯಾಗೆಲ್ಲ ನಿನ್ನೆ.
ಹೌದ್ರಿ. arshiyanadaf ಐತ್ರಿ ನಮ್ದು. ಹಾಂ ಅವ್ರದ್ದು ಬರೈತ್ರಿ ಈಗ, ನಾಳೆ ಬರೈತಿ ನೋಡ್ ಅಂತ ಹೇಳ್ರಿ.
ಏಯ್ ಇಲ್ಲ.
ಹೂ ತಗೊಂಡು ಹೋಗಕತ್ತೀರಿ. ನಿಂಬೆ ಹಣ್ಣು ತಗೋಬೇಕು, ಇಲ್ಲೇ ಹಚ್ಚಾರ ನಿಂಬೆ ಹಣ್ಣು ಕೇಳಂಬ ಸ್ವಲ್ಪ ಇಲ್ಲಿ ಮುಂದೆ ಹಚ್ಚಾರಲ್ಲ, ಇಲ್ಲ ಹೆಂಗಿದ್ದ ಚೆಂಡು ಹೂ ರೀ.
ನೂರು ರೂಪಾಯಿ ರೀ ಚಾ ನೂರು.
ಎಷ್ಟು ರೀ? ನೂರು ರೂಪಾಯಿ ಗುಚ್ಚ ರೀ. ಹೌದನ್ರಿ. ಚೆಂಡು ತೊಳಕತ್ತೀರಿ. ಇಲ್ಲಿ ನಿಂಬೆ ಹಣ್ಣು ಬೇಕಾಯ್ತು, ನಿಂಬೆ ಹಣ್ಣು ಬಂದಿರಿ. ತರಕಾರಿ ತಗೋಬೇಕಂದ್ರೆ ದುಡ್ಡು ಉಳಿಲಿಲ್ಲ. ಹೋಗಮ್ಮ ಮತ್ತೆ ನಾಳೆ ಬರ್ನಂತ, ಡೈಲಿ ಬರ್ದೈತೆ ಐತೆ ಈಗ.
ಹಾ ಬರ್ನ
ಹಾಪ ಗಾಡಿ ಎಲ್ಲೈತಿ ಮತ್ತೆ ತೊಗೊಂಬೋಗ್ ಸುಲ್ತಾನ.
ಅಲ್ಲಿ
ಹೋಗೋಣ ಸುಲ್ತಾನ, ರೈಟ? ನಾನು ಹೋಟೆಲ್ ಹೋಗೋಣ.
ಹೋಟೆಲ್
ನಮ್ಮ ಸುಲ್ತಾನ ಇಡ್ಲಿ ತಿನ್ಸ್ತಾನ ಅಂತಳ್ರಿ. ಮಾಮೂನ್ ಕಡೆ ರೊಕ್ಕ ಹಾಕ್ಸನತ್ತಾನ, ಮತ್ತೆ ಏನ್ ಮಾಡ್ಯಾನ್ರಿ ತಿನ್ನಿಸ್ತೀನಿ ಅಂತಾನ್ರಿ ಮತ್ತೆ. ಹ್ಮ್ ದೋಸೆ ನೋಡ್ರಿಪ್ಪ ಎಷ್ಟು ದೊಡ್ಡ ದೊಡ್ಡದವ್ರಿ.
ನೋಡಿ.
ಹಾ ಇಂತಿಂತಾವದ ಸುಲ್ತಾನ್ ದೋಸೆ.
ಆಹಾ,
ಈಗ ನಾಷ್ಟ ಮಾಡಿದ್ರಿ ನಾವು. ಇಲ್ಲಿ ಅಮ್ಮಗೊಂದು ದೋಸೆ ಕಟ್ಸ್ಕೊಂಡಿರಿ, ದೊಡ್ಡ ದೊಡ್ಡದವ್ರಿ ದೋಸೆ ರೀ, ದೊಡ್ಡ ಭಾಳ ಅದಾವು. ಹಂಗಾಗಿ ಅಮ್ಮ ಅರ್ಧ ಆರಿಪ ಅರ್ಧ ತಿಂತಾರ ಏನೈತೆ ಗೊತ್ತಿಲ್ಲ, ಒಟ್ಟು ಅಮ್ಮ ತಿಂದ್ರೆ ತಿನ್ಲ್ರಿ, ಆಕೆ ಆರಿಪ ದೋಸೆಗೆ ಇಷ್ಟ ಪಡಂಗಿಲ್ರಿ. ಹ್ಮ್ ಇಲ್ಲಿ ಮತ್ತೆ ಎ ಪಿ ಎಮ್ ಸಿ ಒಳಗೆ ಬಂದಿರಿ ನಾವು. ಇಲ್ಲಿ ರೋಡ್ ಅದಲ್ರಿ, ಒಳಗೆ ಹೋಗ್ಬಿಡ್ತಾವ್ರಿ ರೋಡ್, ಸೀದಾ ತಾಜ್ನಗರ್ ಕಡೆ ಹೋಗ್ಬಿಡ್ತೈತ್ರಿ ರೋಡ್, ಹಿಂಗೆ ಹೋಗಿ ಇಲ್ಲಿ ಹೊಳ್ಳಿ ಬಿಟ್ರೆ. ಹಂಗಾಗಿ ಮತ್ತೆ ವಾಪಸ್ ಹಿಂಗ ಬಂದು ಹೋಗಾಕತ್ತೀರಿ. ಮಾವಿನ ಹಣ್ಣು ಇನ್ನದ ನೋಡ್. ಈಗ ಬಂದಿರಿ ನಾವು ಪ್ರೆಸಿಡೆಂಟ್ ಹೋಟೆಲ್ ಕಡೆ. ನಮ್ಮ ಆಸಿಪ ಏನ್ ಮಾಡಾಕತ್ತಾನ ಏನಂತ್ರಿ, ಅಲ್ಲಿ ಹೋಗಿ ವಿಡಿಯೋ ಹಿಡಿದ್ರ ಬ್ಯಾಕ್ ನಿಂದ್ರಾಕತ್ತಾನ್ರಿ ಅವ, ವಿಡಿಯೋ ತೆಗಿಬೇಡ ಅಂದ ಅಂತ ಹೇಳಂತ. ಅದಕ್ಕ ಮೊದ್ಲ ಚಲೋ ಮಾಡ್ಬಿಟ್ಟೀನ್ರಿ ನಾನು. ಎಲ್ಲದ ನಾಪತ್ತಿನಾಗ್ಯಾನ ಹಿಂಗೇನ್ ಗಾಡಿ ತೊಳ್ಯಾಕತ್ತಾನ,
ಅಲ್ಲಿ ಕುಂತ ನೋಡ.
ಕುಂತಾನ್ ಕುಂತಾನ್. ಬಂದಿರ್ ನಾವ್ ಎಲ್ಲಾರು ಸಕ್ಕರೆ ಅಂಗಡಿ ರೆಡಿ ಆಕತ್ತು.
ಏ ಪಾಪ ನಮ್ ದೊಡ್ಡ ಕಸಡ್ಯಾಕದೈತಿ. ಹ್ಮ್ ಎಲ್ಲ ಬಂದವ ಸಾಮಾನು, ಇಲ್ಲೆಲ್ಲ ಮನೆಗಿನ ಸಾಮಾನೆಲ್ಲ ಬಂದವ್ರಿ ಇಲ್ಲಿ ಅಂಗಡಿಗೆ. ಈಗ ಹೋಯ್ ಬಂದ್ವಮ್ಮ.
ಹೋಗಿ ಬಂದ್ರವ ಏನೇನ್ ತಂದ್ರಿ?
ಹ್ಮ್ ಹೂವು ಅಷ್ಟಮ್ಮ, ಹೂವು ನಿಂಬೆ ಹಣ್ಣ್ರಿ.
ಹ್ಞೂ, ನಿಂಬೆಹಣ್ಣು. ಹ್ಞೂ,
ದುಬಾರಿ ಭಾಳ ಅದಮ್ಮ ಹೂ ರೀ.
ಹೌದಾ?
ಹ್ಮ್
ನೂರ ಅರವತ್ತು ನೂರ ಎಪ್ಪತ್ತು. ಮಾಮಿ ಈಗ ಕುಂತ ಇಲ್ಲಿ ಅಂಗಡ್ಯಾಗ.
ಓ ಮತ್ತೇನ್ ಮಾಡ್ತೀಪ, ನನ್ನ ಮಗಳು ಬರ ಮಾಡ ನಂದ ಇದು ಅಂಗಡಿ.
ಹಾ
ನನ್ನ ಮಗಳು ಬಂದಿಂದ ನನ್ನ ಮಗಳ ಅಂಗಡಿ ಇದ್ದ.
ಹೌದಾ?
ಹಾ, ನನ್ನ ಸಣ್ಣ ಮಗಳ,
ಹೌದು ಹೌದು ಮಾಮು
ನನ್ನ ದೊಡ್ಡ ಮಗಳ ಅಂಗಡಿ ಎಲ್ಲ ಐತಿ ನೋಡಲ್ಲಿ.
ಎಲ್ಲೈತಿ?
ಹಾ, ನಮ್ಮ ನಸರಿನ ಮಗಳ, ಆಮೇಲೆ ಆರಿಫ ಮಗಳು ಅದ.
ಹಾ
ಅಲ್ಲಿ ನಿಮ್ಮವ್ವ, ಇಲ್ಲಿ ಅರ್ಶಿಯ.
ಹ್ಮ್
ಹಾ, ಅವ್ರದ್ದು ಅಂಗಡಿ ಇದು.
ಫುಲ್ ಜೋರೈತಿ.
ಆ ಬರೋವ್ರಿಗೆ ನಂದಿದ್ ಈಗ ಮೇಂಟೈನ್ ಮಾಡೋದು.
ಹಾ
ಫುಲ್ ಜೋರ್ ಪನ್ನದ. ಇವನ್ ಹಾಕ್ಬೇಕು ನೋಡ್ ಸುತ್ತ ನೀವ್ನ ಪಿನ್ ಹಾಕಿ.
ಏ ಹಾಕ್ತೇವ ಮಾಮಿ, ಸ್ವಲ್ಪ ಇದು ಕಟ್ಟಾದಾರ ತಡಿದ, ಇದು ಕಟ್ಟಿದ್ರಂದ್ರ ಅದಕ್ಕೆ ಹಾಕ್ಬಿಡೋಣ ಹೆಂಗ್ ಜೋತಿ.
ಹಾ ಹಾ ಹಂಗ ಹಾಕಾದ್ರಿ ಅದ ಅಲ್ಲೆಲ್ಲ ಅದನ್ನ ಕಡ್ಡಿ ಬಂಡಲಿಂದ ಅದನ್ನ ಕಟ್ ಕಟ್ರಿ ನೋಡಿ, ಕಟ್ರಿ ನೋಡೋಣ. ನಮ್ ಸುಲ್ತಾನ್ ಸಾವ್ಕಾರ ಈಗ ಅಂದ್ರ ಗೊತ್ತಾಗತ್ರಿ ನಮ್ಮ ಅಂಗಡಿ ಒಳಗೆ ಏನದಾವ ಅಂತಂದ. ಬಳಿ ಅದಾವು, ಉದನ್ ಕಡ್ಡಿ ಅದಾವು, ಲಾಡಿ, ಕೊಳ್ಳಾಡಿ, ಕೈಲಾಡಿ, ಆಮೇಲೆ ಕುದ್ರಿ, ಗೋ ಇದು ಉಡಿ ಒಂದ್ ಕಟ್ಬೇಕಲ್ಮ
ಉಡಿ ತಂದೆ ಇಲ್ಲ ನೋಡು, ಉಡಿ ಚೀಲನ ಇಟ್ಕೊಂಡ್ ಬರ್ಲಿಲ್ಲ.
ತಗೊಂಬಂದಿಲ್ಲನ್ರಿ? ಹಾ, ಉಡಿ ಒಂದ್ ಕಟ್ಬೇಕ್ರಿ.
ತಂದಿದ್ದಿಲ್ಲ.
ಇದು ಉಡಿದ ಸಂಬಂಧ ಕಮೆಂಟ್ ಮಾಡಾಕತ್ತಾರಮ್ಮ, ಹೆಂಗ್ರಿ ಅದು, ಏನ ಹೆಂಗ್ ಕಟ್ಟೋದು, ಯಾವ್ದ್ರ ಸಂಬಂಧ ಅಂತೇಳಿ ಅಂದಮ್ಮ.
ಹ್ಞೂ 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 ಯಾವಾಗ ಮನಸ್ನ್ಯಾಗ ಮಕ್ಳಾಗ್ಲಿಲ್ಲಕ್ಕ, ಆಗ ಮನ್ಯಾಗ ಏನಾಗ ತೊಂದ್ರಿದ್ರ, ಅವ್ರದ್ದು ಏನಾಗ ನೌಕರಿ ಆಗೋದಿದ್ರ, ಕೆಲಸ ಆಗೋದಿದ್ರ, ಒಟ್ಟ ಮನಿ ಕಟ್ಟೋದಿದ್ರ, ಅದು ಬೇಡ್ಕೊಂಡು ಉಡಿ ಕಟ್ಬೋದು.
ಹ್ಮ್ ಹ್ಞೂ ರೀ. ಹ್ಮ್ ಹಾ, ನಾವ್ ಅಂಗಡಿ ಇಟ್ಟಿವ್ರಿಪ್ಪ. ಮತ್ತೆ ಈಗ ಎಲ್ಲಾರು ಇದು ಮಾಡಾರ, ಹೋದ ವರ್ಷ ಎಲ್ಲ ಕಡದ್ರ ಈ ವರ್ಷ ನಮ್ಗೆ ಫೋನ್ ಹಚ್ಚಕತ್ತಾರ, ನಮ್ದು ಇದು ಆತು ಅದ ಆತು ಅಂತ ಹೇಳಿ ಅಂದ್ರೆ ನಮಗ್ ಖುಷಿ ಆತ್ರಿ.
ಹ್ಞೂ ಹ್ಞೂ ಖುಷಿ ಆಕತ್ವಾ ಆ ತಾಯಿ ನೋಡ್ವಾ.
ಹಾ, ಇಳಕಲ್ಲಿಂತ ಹಚ್ಚಿದ್ರು ನೋಡಮ್ಮ ನಿನ್ನೆ ರೀ, ಇಳಕಲ್ಲಿಂತ ಮಕ್ಳಾಗಿದ್ದಿಲ್ಲ ಅಂತ್ರಿ.
ಆ ಹ್ಞೂ ಗಿರ್ಕಾಲಿದ್ದ ಹಚ್ಚಿದ್ರು ಆಗ್ಯಾವ ನೋಡ್ವಾ.
ಹ್ಞೂ ರೀ, ಅವ್ರ ಹಚ್ಚಿದ್ರು. ಹ್ಞೂ ರೀ.
ಇವ ಸಾಕ್ವಾ ತಾಯಿ, ಎಲ್ಲಾರ್ಗಿ ಸಂತೋಷ ಮಾಡ್ಲಿ, ಸುಖ ಕೊಡ್ಲಿ ಅಂತ.
ಹ್ಞೂ ಮಾಮ, ಖುಷಿ ಆತ್ರ ನನಗೂ ಕೇಳ್ರಿ. ಆಮೇಲೆ ಇದ್ರಾರ್ರಿ ಬಳ್ಳಾರಿಯರ್ರಿ, ಅವ್ರ ಮಗಂದ ನೌಕರಿ ಆಗ್ಲಿ ಅಂತಂದ್ ಹೇಳಿದ್ರಂತಮ್ಮ, ಅವ್ರದ್ ಮಗಂದ ನೌಕರಿ ಆತಂತ್ರಿ.
ಹಾಂ ಹಾಂ ನೋಡುವ ಇವ ಭಾಳ ಸಂತೋಷ ಆಗ್ತದೆ ಎಲ್ಲಾರ್ಗಿ.
ಹಾ ಹ್ಮ್ ಈ ಸಲ ಗಲೀಪ್ ತಗೊಂಬಂದು ಕೊಡಂತೇನ್ರಿ ಅಂತ ಯಾರ ಮರ್ಬಿ ಗಲೀಪ್ ರೀ.
ಹ್ಞೂ ಹಾಂ.
ಇಲ್ಲಿ ನೋಡ್ರಿ ನಮ್ದಾಗ್ಲಿ ವ್ಯಾಪಾರ ಆಕತ್ರಿ. ಹ್ಮ್ ಇಲ್ಲಿ ಸಕ್ರಿ ತುಂಬೇಕ್ರಿ. ಹ್ಮ್ ಆರಿಪ ಬಂದ್ರಿ. ಆರಿಪ ನಾಷ್ಟ ಮಾಡಿ ಬಂದಿಲ್ಮ?
ಯಾರೇ?
ಮಾಡ್ದೆ? ಏನ್ ಮಾಡ್ದೆ ನಾಷ್ಟ? ಬೆಳ್ಳಿ ತಿಂದಿನ. ಇಲ್ಲಿ ದೋಸೆ ತಗೊಂಬಂದ್ವಾ, ಅಮ್ಮಾಗ ಅರ್ಧ ನಿಂಗ ಅರ್ಧ, ಅಮ್ಮ ಅರ್ಧ ಉಂಡ್ರು, ನಿಮ್ಮ ಅಪ್ಪ ಇದ್ರು ಅವ್ರು ತಿಂದ್ಬಿಟ್ರು.
ಹಲೋ, ಸಲಾಮ್ ಅಲೈಕುಮ್. ಮಾ ಜಲ್ದಿ ಕಾಮ್ कराने का ಅಮ್ಮ.
ನೋಡ್ರಿ ನಮ್ಮ ನಾನು ಇಲ್ಲೇ ಕುಂತಾನ್ರಿ, ನಮ್ ಸುಲ್ತಾನ್ ಇಲ್ಲೇ ಅದಾನ್ರಿ.
ಅದಿತ್ತಲ್ಲಮ್ಮ
ಸಕ್ಕರೆ ಹಾಕತ್ತೆ ಮಮ್ಮಿ?
ನೈ
ಸ್ವಲ್ಪ ಸ್ವಲ್ಪ ಹಾಕ್ ಮಮ್ಮಿ.
ಅಮ್ಮ
ಹ್ಞೂ, ಸ್ವಲ್ಪ ಸ್ವಲ್ಪ ಪಟ್ನೆ ದೊಡ್ಡ ದೊಡ್ಡದವು
ಹಾ,
ಹ್ಮ್
ಹಾಕಿದ್ದು ಸ್ವಲ್ಪ ಸ್ವಲ್ಪ ಹಾಕಿದ್ದು ನಾನು.
अम्मा का है? अम्मा घर में है क्या?
ನೀವೇನ್ ಟೆನ್ಷನ್ ತಗೋಬೇಡ.
दे अम्मा खात में
ಗಾಳಿ ಬಿಟ್ಟೈತ್ರಿ ಇಲ್ಲಿ ಜೋರ್ ಗಾಳಿ ಬಿಟ್ಟೈತಿ.
ಹೋಗಮ್ಮ, ಹ್ಞೂ, ಗಾಳಿ ಭಾಳ ಐತಿ ಬೈ.
ಹ್ಮ್
ಆರಿಪ, ಏನ್ ಮಾರಾಕ್ತಿ?
ಹಾ, ಸುಲ್ತಾನ್ ಇರ್ತದ.
देखेंगे
ಹೂ ಕಟ್ಟೈತೆ ಮಮ್ಮಿ ಈಗ?
ಹಾಂ, ಹೋಗ್ಬೇಕು. ಒಂದಿಷ್ಟು ಹೂ ತಗೊಂಡಿದ್ವಿ ನೋಡಿ.
ಹಾ,
ಗುಲಾಬಿನ ಹಾಕ್ಬೇಕಮ್ಮ ಇದ್ರಾಗ.
ಗುಲಾಬಿ ಹೂನ ಹಾಕ್ಬೇಕು.
ಗುಲಾಬಿ ಹೂವು.
ಇಲ್ಲಿ ಇವಾಗ ಹೂ ಕಟ್ಟತ್ತಾರೆ ಮಮ್ಮಿ.
ಹ್ಮ್, ಇದು ಬೇಡ ಅಂತ ಮಾಡಿ ಹಾರ ಮಾಡ್ಬೇಕಂತ, ಹಾರ ಹಾರ ಮಾಡ್ಬೇಕಂತ ಅವ್ನು ಮಾಡ್ತೀನಿ.
ಹ್ಮ್
ಹಿಂಗೆ ಕಟ್ಟಿದ್ದೆ ನಾನು. ಹ್ಞೂ, ಅಗಲದಮ್ಮ ಇವು ಹೂವು.
ಹೌದು.
ಇದ್ರ ಇದನ್ನ ಇಟ್ಬೆ
ಇದು ಸಾಕಮ್ಮ, ಬೇಡ ಅಂದ್ರೆ ಇಂಥವ್ರಿ ಕಟ್ಲ್ರೆ.
ಕಟ್ಬೇಕು ಒಂದಿಷ್ಟು ಹಾಂ ಸಕಿನ ಇದನ್ನ ಇದ್ರ ತಕ್ಕನೆ ಇದಕ್ಕೆ
ಆ ಇದ್ರಾಗ ಐತ್ರಿ, ಅದು ಸಕ್ರೆ ಒಳಗ ಐತ್ರಿ.
ಆದಿಲ್ಲ ಮಮ್ಮಿ,
ಆಮ ಅದಾವ ಇನ್ನ ಅದಾವ ಇನ್ನ.
ಅದಾವ.
ಅವನ್ನ ಇದು ಮಾಡ್ಬೇಕು, ಜಾಯಿಂಟ್ ಮಾಡ್ಬೇಕು ಅವ್ನೀಗ.
ಹಾ,
ಕಟ್ಟಿವೆ ಐತಿ ಇವನ್ನ. ಇವು ಮಾಲಿಮ ಇವಂದು ಮತ್ತೆ ಇಂಥವ ತಗೊಂತಾರ, ಹಂಗಾಗಿ ಇಂಥವ ಕಟ್ಟಕತ್ತೀವಿ.
ಸ್ವಲ್ಪ ಚಂದ ಕಟ್ರಿ.
ಹಾ, ಮತ್ತೆ ಚಂದಾನ ಕೊಡ್ತೀವಿ. ಅಮ್ಮ ಸೊಂಡ ನೋಡವ್ವ, ಹಿಂಗ್ ಮಾಡಂತೇನ್ ಅಮ್ಮ ಸೊಂಡನ ಹೆಂಗ್ ಮಾಡ್ತಾರ ಅವ್ರು ಕೆಳಗ್ ಕಟ್ಟವ. ಇದು ಚೆನ್ನಾಗಿರ್ತದಿಲ್ಲ ಹಿಂಗ.
ಚಂದ ಆಗೈತಿ,
ಮತ್ತೆ ಹಿಂಗ್ ಮಾಡ, ಮತ್ತೆ ಕೆಳಗ್ ಕಟ್ಟವ ಅಂತ ಹೇಳಿ ನಾನು. ಅಮ್ಮ ಇಂತ ಚೆಂಡು ಹಾಕಿ ಕೆಳಗ್ ದೊಡ್ಡ ದೊಡ್ಡ ಹಾಕಿ ಕುತ್ಕೊಂಡ್ರ. ಅಮ್ಮ ಸಣ್ಣ ಸಣ್ಣ ಚೆಂಡು ಹಾಕ್ಬೇಕಮ್ಮ ನೀವು.
ಹಾಂ, ಹೌದಾ?
ಹ್ಮ್, ಚೆಂಡು ದೊಡ್ಡವಾದಮ್ಮ ಅವು ನಿಮ್ಮ.
ಏನು ಹಾಕೇನು ನಾನು ಹಂಗ ಹಾಕಿದ್ನ ನಾನು.
ಹಾ, ಚಂದ ಅದಿಲ್ಲ ಅಲ್ಪ ಈಗ ಅದಿಲ್ಲ.
ಚಂದ ಆಗ್ಯಾವ.
ಇಂಥವಂದ್ರ ಒಯ್ತಾರ ಇಂಥವು ಇಂಥವು ಜಾಸ್ತಿ ಹೋಗೋದು.
ಹ್ಮ್
ಇದೊಂದು ಸೊಂಡ್ಲ ಕಟ್ಟಿ ನೋಡಿ, ಇನ್ನೊಂದು ಸೊಂಡ್ಲ ಹೆಂಗ ಆಕೈತಿ ಅಮ್ಮ.
ಹ್ಞೂ, ಅಯ್ಯ ಇವನ್ನ ಹಾಕಿಬಿಡ್ಬಿ ಈಗ ಸದ್ಯಕ್ಕೆ.
ಅವನ್ನ ಹಾಕೊಂಡು ಅಂತ ಸಣ್ಣ ತೊಂಡಮ್ಮ ನೀವು ಚಲೋ ಚಲೋ
ಈಗ ಹಾಕಿದ್ದೆ ತಗೋ ಮಮ್ಮಿ.
ಇರ್ಲಿ ಬಿಡ, ಹಾಕಿಬಿಡು ಈಗ ಸದ್ಯಕ್ಕೆ ಹಾಕಿ.
ನೋಡು, ಹಿಂಗ ಆಗ್ಬೇಕು ಹೌದಿಲ್ಲ?
ಹ್ಮ್ ಚಂದ ಆತು.
ಮತ್ತೆ ಅಮ್ಮ ಸೊಂಡ್ಲ ಇಂಥವು ಹಾಕ್ಯಂತ ಚೆಂಡು.
ಇರ್ಲಿ ಬಿಡಿ, ಏನಾಗಲ್ಲ. ಎದಕ್ ನಗಾತಿ ಮಮ್ಮಿ?
ಅರ್ಶಿಯಾಗ ಆರಾಮಿಲ್ಲ ಅಂತ ನಾ ಮನೆಗೆ ಹೋಗ್ತೀನಿ ಅಂತ ಹೇಳಿತ ಅಂತ.
ಹಾ ಹಾ, ಮತ್ ಮೊಹರಂ ಅಂಗಡಿ ನೋಡ್ಯಾಳ.
ಅಯ್ಯ, ಮೊಹರಂ ಅಂಗಡಿ ಎಲ್ಲ ಆರಾಮಿಲ್ಲ ಆಕಿಗೆ ಬಿಡ ಅಂತಂದ್ರ ಆಕೆ ಬಿಡ್ತೀನಿ ಅಂತ ಹೇಳಿಲ್ಲ ಶಾಲಿ.
ಸುಳ್ ಸುಳ್ಳದು.
ನೀ ಮೊಹರಂ ಅಂಗಡಿ ನೋಡ ಅಂತೀಯಲ್ಲ.
ಆದ್ರ ನಾನು ಫಸ್ಟ್ ಹಂಗ ಮಾಡ್ತಿದ್ದೆ.
ಹಾ,
ಮೊಹರಂ ಅಂಗಡಿ ಬಂತಪ್ಪ ಅಂತಂದ್ರ ತಲಿ ನೋವು ಆತ ಅಂತ ಹೇಳಿ ಬಂದ್ಬಿಡ್ತಿದ್ದೆ.
ನೀ ಮಾಡ್ತಿದ್ದಿ ಬಿಡ, ನೀ ಕಲಿಬೇಕನ್ನಕ್ಕೆ ಅಲ್ವಾ? ಆಕೆ ಕಲಿಬೇಕನ್ನಕ್ಕೆ. ಆಕೆ ಹೊಕ್ಕಳ ಹೊಕ್ಕಳ ಆಕಿ ನಿನ್ನೆ ಸುಸ್ತಿದ್ದಕ್ಕಿ ಸುಲ್ತಾನ.
ನೋಡಿದೇನು ಸುಲ್ತಾನ?
ಹ್ಮ್
ಸುಲ್ತಾನ್ ಕುಂತಾನ ಸುಮ್ಮನ. ಏನ್ ಮಾಡೋಮ್ಮ,
ಗಾಳಿ ಬಿಟ್ಟೈತಿ, ಅದ್ರ ಮಳಿ ಮಾಡ ಆಗಿಲ್ವಾ, ಅದೊಂದ್ ಚಲೋ ಆಗೈತಿ.
ಮಳಿ ಬರ್ಬಾರ್ದು
ಇಲ್ಲೆಲ್ಲಾ ಮಕನ ಹಾಕ್ಬೇಕ್ರಿ. ಅರ್ಷ ಬಂದ್ಲು ಮಮ್ಮಿ.
ಬಂದ್ವ
ಹ್ಮ್
ನಾಟಕ
ಸುಲ್ತಾನ್ ನೋಡ, ನಾಟಕ ಮಾಡಕ ಸುಲ್ತಾನ.
ನಾಟಕ ಮತ್ ನಗಾದಾಳಕಿ, ಮತ್ ನಾಟಕ ಅನ್ಬೇಕ.
ಮಗ ತಗೋ ಆಕಿ. ಯಾಕ ಆರಾಮ ಅನಿಸಿಲ್ಲ?
ತಡಿ ಬಂದ್ ಮಾತಾಡದ ಮಾತಾಡ್ತಾಳ.
ಮನೆಗೆ ಹೋಗಂಗಾದ್ರ ನೀನ
सानी को बुला लगा चला नहीं के
ಇದ್ರ ಇದ್ರಾಗ ಗುಳಿಗೆ
ಮನೆಗೆ ಹೋಗು, ಗುಳಿಗೆ ತಗೊಂಬೋಗು, ಇದು ಅರ್ಬಿ ಬಿಚ್ಚಿ
आगे सानी को भी है
ಇದ್ರಾಗ
ಊಟ ಮಾಡ್ಬೋಗಮ್ಮ. ಕುಂದಿರ್ತಾ ಮೊದಲ.
ये सिर बहुत दुख रहा क्या? गरम नहीं था क्या?
नाटक ले माव क्या मालूम पड़ता
ಮೊಹರಂ ನಾಟಕ ಸ್ಟೋರು
मोहर्रम आया नाटक।
आराम नहीं है।
ಆದ ಮಮ್ಮಿ ರೆಡಿ. ಈ ಕಟ್ ಮಾಡಿ ಬಿಡಿ, ಇದಾಕೈತಿ ಏನದ ಗಾಳಿಗೆ ಹಾರಕ್ಕವೇನು.
ಇಷ್ಟು ಮಾಡಿ ಆ ಏನೈತೇನೋ ಇಲ್ಲಿ ಹಾಕ್ಲೆ
हम्म
ಇರೋಲ್ ಹಾಕಾಕ.
ಮತ್
ಮಾಲ್ಯ ಅಷ್ಟು ಮಾಡಿದ್ವಿ ರೀ. ಹೂವೆಲ್ಲ ತುಂಬಿಡ್ತೀರಿ, ಮತ್ತೆ ಬತ್ತವ್ರಿ ಬಿಸಿಲಲ್ರಿ ಇದಾಕವಂತಂದಿದ್ರ ಹಾಳೆ ಹಾಕಿರಾಕತಿ. ಅರಿಪ ನಿಮ್ಮ ಮನೆಗೆ ಹೋಗಿ ಒಂದ್ ಎರಡು ರೊಟ್ಟಿ ಅದು ಮಾಡಿ ನಡಿಮ, ನಾ ಬಂದು ಕಟ್ಕೊಂಬರ್ತೀನಿ ಅಂತ. ಆ ಪಲ್ಯದೆಲ್ಲ ಆಗೈತನ ಅದಿಲ್ಲ? ಹಾಂ, ರೊಟ್ಟಿ ಅಷ್ಟ ಒಂದೆರಡು ಮಾಡಿಬಿಡು ಸಾಕು ದಾದಿಮ್ಮ ಪೂರ್ತಕಿ. ಹ್ಞೂ ಈಗ ಇಲ್ಲೊಂದು ಹಾಳಿ ಕಟ್ಬೇಕ್ರಿ, ಹಿಂಗೆ ಗಾಳಿ ಭಾಳ ಬರಾಕತ್ಬಿಟ್ಟೈತ್ರಿ. ಮತ್ತೊಂದು ಬುಟ್ಟಿ ತುಂಬಿಟ್ಟಿವ್ರಿ ನಾವು ಇಲ್ಲಿ.
ಬಂದ ಸಾಕು ಬಂದು
ಅರ್ಶಿಯ ಬಂದ್ರಿ. ಆ ರೀಪ ಇದಕ್ಕೆ ಹೋಗ್ಯ ಅಡ್ಗೆ ಮಾಡಕ್ಕೆ.
ये थांब ಬಂದ ये
ನೀ ಗುಳಿಗೆ ತಗೊಂಬಾರಿಪ ಅರ್ಶಿಯ. ಹಾಂ, ಇಲ್ಲೇ ನೋಡ್ರಿ ಅಣ್ಣ, ಯೂಟ್ಯೂಬ್ ಯೂಟ್ಯೂಬರ್ ರೀ.
ಫೋನ್ ಪೇ ಐತಲ್ರಿ?
ಅರ್ಶಿಯ ಹೋಗಿ ಬರ್ತೀನಿ ನೋಡಣ್ಣ. ಹ್ಞೂ ಗುಳಿಗೆ ತಗೋ ಅಲ್ಲಿ. ಹಾಮ ಆಕಿ ನೆಗಡಿ ಗುಳಿಗೆ ಕೊಡು ಒಂದು ಅವ್ರ. ನಾವು ಫೋನ್ ಪೇದ ನಂಬರ್ ಹೇಳಕತ್ತಾರ. ಬಂದಿರಿ ನಾನು ಅಂಗಡಿ ಅಂತ. ಬಿಸಿಲು ಐತೆ ನೋಡ್ರಿ ಇವತ್ತು, ಯಾಕೆ ಮಳೆ ಮಾಡಾಗೈತಿ, ಬಿಸಿಲು ಚುರು ಚುರು ಅಂತೈತಿ. ಅಯ್ಯೋ, ರೊಟ್ಟಿ ಮಾಡ್ಕೊತಾಳ್ರಿ ಆತು. ರೊಟ್ಟಿ ಮಾಡೋದು ಆತನ ಈಗ ಲಾಸ್ಟನ ಅದಾವ ತಡಿ, ಆಮ್ಲೆಟ್ ಹಾಕನಂತಡಿ. ಆಮ್ಲೆಟ್ ಮೆಣಸಿನ್ಕಾಯಿ ಪಾಪಡಿ ಕರಿ ಅನ್ನಕತ್ತಾಳ್ರಿ ರೀಪ. ಇದು ಪಲ್ಯದ ಐತಿ, ಇದು ಬೇಡ ಅನ್ನಕತ್ತಾಳ್ರಿ. ತತ್ತಿ ಆಮ್ಲೆಟ್ ನಿನ್ನೆರ ಹಾಕಿದ್ವಿ ರೀ, ಹಂಗಾಗಿ ಬೇಡ ತಡಿವ ಅನ್ನಲ್ಲ. ಆಯ್ತು ತಗೋರ್ವ, ಕರ್ದು ಬಿಡ ಕಟ್ತೀನಿ ಅಂತ. ಹ್ಞೂ ಇಲ್ಲ ಅಮ್ಮನ ಡಬ್ಬಿ ರೆಡಿ ಆತ್ರಿ. ಅರ್ಶಿ ಅದಾಳ್ರಿ ಅಲ್ಲಿ, ಸುಲ್ತಾನ್ ಅಮ್ಮನಾರು ಯಾರು ಅದಾರ ಏನೈತೆ ಗೊತ್ತಿಲ್ಲ, ಒಟ್ಟು ಕಟ್ಕೊಂಡೀನಿ ರೀ ನಾನೀಗ. ತೊಗೊಂಡು ಹೋಗನ್ರಿ ಅಮ್ಮ. ಏನು ಮತ್ತೆ ಬೇಕಂದ್ರೆ ರೀ ಅವ್ರು ತಕ್ಕಡಿ ಕಲ್ಲು ಬೇಕಂತ ಹೇಳಿದ್ರಿ. ಬಂದಿರಿ ನಾ ಅಂಗಡಿ, ನಮ್ಮ ಬಾಬಾ ಬಂದಾರೆ. ಹಿಡಿ ಅರ್ಶಿ ಅದು
ನೀವು
ಹ್ಞೂ ಬರ್ರಿ ಬಾಬಾ, ಬರ್ರಿ ಬಣ್ಣ ಬರ್ರಿ.
ಮನೆಗೆ ಬರ್ತೇನೆ.
ಮನೆಗೆ ಹೋಗ್ಬರ್ತೀರಿ, ಅಪ್ಪನ ಕರ್ಕೊಂಬರ್ರಿ.
ಅದೇ ಮತ್ತೊಂದು ಸಕ್ರೇನು
ಹ್ಞೂ ರೀ, ಮತ್ತೊಂದು ಸಕ್ರೆ ಅದ ಎಲ್ಲ ರೆಡಿ ಮಾಡೀವ್ರಿ ಈಗ.
ಈಗ ಅಂಗಡಿ.
ಅವ್ರಿ ಅಂಗಡಿ ಹಚ್ಚೋದು ಅಷ್ಟ ನೋಡ್ರಿ ಈಗ ಬಾಕಿ ರೀ.
ಉಣ್ಣ ಅರ್ಶಿ ನೀನು ದಾದಿ ಕುಡಿನ ಸ್ವಲ್ಪ. ಏನು ಉಡು ಬಂದೆ ಅಲ್ಲಿ ನೀನು? ಇಲ್ಲಿ ರೊಟ್ಟಿ ತೊಗೊಂಬಂದ ಬಿಸಿ ಬಿಸಿ ಉಣ್ಣು. ರೋಡ್ ಆಗತ್ತಲ್ರಿ ಗಾಡಿ ಒಂದು ಜಗ್ಗರಿಲಿ, ಆ ಕಡೆಲಿ ಗಾಡಿ ಈ ಕಡೆಲಿ ಗಾಡಿ, ಗಾಡಿನ ಗಾಡಿ. ಹೋಗರ್ಷಿ ಉಣ್ಣೋಗ, ನಾ ಕುಂದಿರ್ತೀನಿ. ವ್ಯಾಪಾರ ಆತ ಆತಾ? ಚಲೋ ಆತ್ ಬಿಡು. ಒಂದು ಡಬ್ಬಿ ಒಳಗೆ ಮೆಣ್ಸಿನ್ಕಾಯಿ ಏನ ಇದು ಹಾಪ್ ಪಾಪಡೆ ಹೋದ ನೋಡಮ್ಮ. ಸಾರು ಹಾಕ್ಯಂದು ಮೂರು ಹಾಕ್ಯಂಬಿಡ್ರಿ ನೀವು ರೊಟ್ಟಿ. ಊಟ ಮಾಡಕತ್ರಿ ಇಲ್ಲಿ. ಊಟ ಮಾಡಕ್ಕೆ ಭಾಳ ಮಜಾ ಅನಿಸ್ತೈತಮ್ಮ.
ಹ್ಮ್
ಮನೆಗೆ ಬಂದಿರಿ ನಾನು. ಆಮೇಲೆ ಒಂದು ಅರ್ಧ ತಾಸು ಬಿಟ್ಟು ಚಾ ತೊಗೊಂಬರಂದಾರ. ಅಲ್ಲಿ ಮಟ ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ ನಾನು. ಆರಿಪ ನೋಡ್ರಿ ಸುಮ್ಮನೆ ಮಕ್ಕೊಂದ್ರಿ. ಊಟ ಮಾಡಿದ್ಲ? ಉಂಡಿಲ್ವ ನೀನು? ಹ್ಞೂ. ಒಂದು ಹತ್ತು ನಿಮಿಷನ ಅರಿ ಆಗಿಲ್ಲ ರೀಪ ನಾನು ಮಕ್ಕೊಂಡು ನಿದ್ದಿನ ಹತ್ತಿಲ್ಲ ಏನಿಲ್ಲ, ಸುಮ್ಮನೆ ಓಡಾತ್ತೀನಿ ನಾನು. ಆಲೆ ಚಾಯ್ ಕಿಡಕತ್ತೀನಿ ಹೋಗಿಳವ ಅಂತಂದು.
ಹ್ಮ್ ಚಲೋ. ತಗೋ, ಸ್ವಲ್ಪ ಥಂಡಿ ಐತಿ.
ಥಂಡಿ ಐತೆ?
ಮತ್ತೆ ಥಂಡಿಲ್ಲ
ಹ್ಞೂ ಹಾಂ,
ನನಗೆ ಹತ್ತಾತೈತಿ.
ಥಂಡಿಲ್ಲ ಏನಿಲ್ಲ. ಚಾ ಕಿಡಕತ್ತಾಳ್ರಿ ಈಗ. ಚಾ ತೊಗೊಂಡು ಹೋಗ್ಬೇಕ್ರಿ ಅಮ್ಮಾಗ. ನನಗೂ ಅಲ್ಲೇ ಹಾಕಿಕೊಡುವ, ನಾನು ಅಲ್ಲೇ ಕುಡಿತೀನಿ. ಚಾ ತೊಗೊಂಬಂದ್ಯಾರ ನಾನು. ಹೇಳಮ್ಮ ಚಾ ಕುಡಿಯಂತ್ರಮ್ಮ. ಮಕ್ಕಂಡ್ರಿಲ್ರಿ? ಅದಕ್ಕೆ ಮಕ್ಕಂಡ್ರನ ಬಿಸಿ ಚಾ ಕುಡಿ ಹೇಳಮ್ಮ ಒಂದಿಟ್ರಿ. ಉಡಿರಿ ಇವು ಗೋದಂತಲ್ಲ ಅವು ಹಿಂಗೆ ಕಟ್ಟಿದ್ವಿ, ಕಟ್ಟಿ ಸುಲ್ತಾನಲ್ಲಿ ಹಾಕ್ತೇನೆ.
ಹ್ಮ್.
ಹಾಕ್ತಾನೆ.
ಮಿಯಾ.
ಹಾಂ,
ವಾರ.
ನನಗೆ ಸುಲ್ತಾನ ಅಂದ್ರೆ ಭಾಳ ಇಷ್ಟ ನೋಡಮ್ಮ ಅಮ್ಮ, ಕರೇನ್ರಿ.
ಹ್ಮ್
ಅವ್ರ ಕೆಲಸನ ಭಾಳ ನೀಟ್ರಿ.
ಹ್ಮ್ ಕೆಲಸ ನೀಟವ ನಮ್ಮ ಅಪ್ಪನ.
ಹ್ಞೂ
ನಮ್ಮ ನಿಯಾಜ್ನ ಹಂಗವ.
ಹಾಂ, ಅದು ನಮ್ಮ ಅಪ್ಪ ರೀ ನಿಯಾಜ.
ನಿಯಾಜ್ ಹಂಗ ಕಚ್ಚ.
ನಿಯಾಜ ಮದ ಅವ ಏನ ಅಂದ್ರ ಆತ, ಆಡಿದ್ರ ಆತ್ರಿ. ಅವ ಇರ್ತಾನ್ರಿ ಇಲ್ಲೇ ರೀ.
ಹ್ಮ್
ಅವ್ರ ಹಂಗಲ್ಲಲ್ರಿ, ಅವ್ರಿಗೆ ಒಂದಿಟ್ಟು ಏನಾರ ನೋಡಿ ಓಡ್ ಹೋಗಾರಿ ಅವ್ರು.
ಇಲ್ಲ ಇಲ್ಲ, ಅವು ಓಡಿ ಹೋಗಂಗಿಲ್ಲ.
ಓಡ್ ಹೋಗಲ್ಲ ಅಂದ್ರೆ
ಹೋರಾಟ ಆಗತ್ತಕ್ಕ, ಯಾಕೆ ಓಡಿ ಹೋಗಂಗಿಲ್ಲ?
ಯಾರು ಓಡೋಂಗ ರೊಕ್ಕ ರೊಕ್ಕ.
ಹಾ ಇವ್ ಅಂದ್ರ ನಮ್ಮ ಆಡ್ಲಿರ್ದ್ರ ನಮ್ಮೂರ ರೀ, ನಮ್ಮರಿ ಇವ್ರ.
ಹ್ಮ್
ನಮ್ ಚಾಚಿ ನಬಡ ಅಂತಂತಾರ, ನಮ್ ದಾದಿ ನಬಡ ಅಂತಾರ, ಸುಮ್ ಕುಂದಿರ್ತಾರ ಅವ್ರ ವರ್ಷಗೆ ಅಂದ.
ಹ್ಮ್ ಹ್ಮ್ ಹ್ಮ್
ಅವ್ರ ಹಂಗಲ್ಲಲ್ರಿ, ನೀವ್ ಹಿಂಗ್ ಮಾಡಕತ್ತೀರ ತಣ್ಣಿ ನೀವು ಮಾಡ್ತಂತ ಓಡಾಕತ್ ಬಿಡ್ತಾರ ಅವ್ರ.
ಇಲ್ಲ ಇಲ್ಲ, ಅವರು ಓಡಂಗಿಲ್ಲ.
ಓಡಂಗಿಲ್ಲ ಅಂದ್ರೆ ನೋಡ್ರಿ ಸಕ್ಕರೆ ತಗೊಂಬ, ಸಕ್ಕರೆ ತಗೊಂಬಂದ್ರ ನಮ್ ಸುಲ್ತಾನ್ ಹೋಗಿರಿ.
ಹ್ಮ್ ತಕ್ಕಂತೆ.
ನಿಯಾಜ ಸುಲ್ತಾನ ರದ್ದಿ ಪೇಪರ್ ಬೇಕಾಯ್ತು, ರದ್ದಿ ಪೇಪರ್ ತಗೊಂಬಂದ್ರಿ. ಕುಂದ್ರಿ ಪಾತಿ ಇಬ್ರು ಆ ಕಡೆ ಒಬ್ರು ಈ ಕಡೆ ಒಬ್ರು. ಈಗ ಅರ್ಶಿ ಬರ್ ಮಠ
ಅರ್ಷಿಯ ಅರ್ಷಿಯ.
ಹಾ ಅರ್ಶಿ ಮನಿ ಹೋಗ್ಯಾ. ಇದಿಷ್ಟು ಅಂಗಡಿ ಒಳಗೆ ಹಾಕಾಕ್ರಿ ಇದು. ಆಚೆ ಕಡೆ ಅಂಗಡಿ ಒಳಗೆ ಸಣ್ಣದ್ ಮಾಡಿದೆ, ಅದು ದೊಡ್ಡದು ಮಾಡೇನಿ. ಅಂದ್ರೆ ನಮ್ಮ ಅಂಗಡಿ ಒಳಗೆ ಉಡಿಯೋದು ಅನ್ನೋದು ಗೊತ್ತಾಗ್ಬೇಕಲ್ರಿ, ಅದಕ್ಕೆ ಕಟ್ಟಾಕದ್ರಿ ಈಗ ನೋಡ್ರಿ. ಈಗ ಅಮ್ಮ ಸಕ್ಕರೆ ಹಾಕಿ ಕಿಡಾಕತ್ತಾರ ಇಲ್ಲಿ. ಸಕ್ಕರೆ ಕಟ್ಟಿಡಾನ ಸಕ್ರೆ ರೀ. ಈ ತರ ಸಕ್ರೆನ ಐತಿ. ಆಮ್ಯಾಗ ಕಡೆ ಮಕ್ತುಮ್ ಸಕ್ರೆ ಅಂತಾರಲ್ರಿ, ಮಕ್ತುಮ್ ಸಕ್ರೆನ ಐತಿ. ಮಕ್ತುಮ್ ಸಕ್ರೆ ಅಂತಾರದಿಲ್ರಿ ಅದಕ್ಕೆ ರೀ?
ಹ್ಮ್ ಮಸ್ತ್ ಸಕ್ಕರೆ.
ಹಾ ಹ್ಞೂ ಅದು ಐತ್ರಿ, ಇದು ಐತ್ರಿ.
ಮತ್ತೊಂದು ಸಕ್ಕರೆ.
ಇಲ್ಲಿ ಸಕ್ರೆ ಕಟ್ಟಿದ್ವಿ ನಾವು. ಗಿರಾಕಿ ಬಂದ್ರಿ ಮಾರ್ಲಿ ನಮ್ಮ ಹೊಂಟುರಿ.
ಈಗ ನಾವು ಹೂ ತಗೊಂಬಂದು ಹೂವೆಲ್ಲ ಖಾಲಿ ಹಾಕತ್ರಿ.
ಒಂದ ಮಾಲಿ ಉಳ್ದತ್ರಿ.
ಚೆಂಡು ಹೂವಿನ ಮಾಲಿ ಮಾಡಕತ್ತೀರಿ ಮತ್ತೆ ನಾವೀಗ.
ನೀವು ಮಾಡ್ರಿ ಚೆಂಡು,
ಹಾ, ಚೆಂಡು ಹೂವಿನ ಮಾಲಿ.
ನೀವು ಮಾಡ್ರಿ ಚೆಂಡು, I C ಚೆಂಡು.
ಸುಲ್ತಾನ, ಇವತ್ತು ಹೂವಿಗೆಲ್ಲ ಹೆಂಗ ಅಡ್ಡಾಡಿದಿಪ್ಪ ನಾವು?
ಆ ಫುಲ್ಲ ಮಸ್ತ್.
ಹಾ, ಸಬ್ಸ್ಕ್ರೈಬರ್ ಹೆಂಗಿದ್ರಲ್ಲಿ
ಹಾ, ನನ್ ತಕ್ಕೋರಿ ವಿಡಿಯೋ, ನಿನ್ ತಕ್ಕೋರಿ ವಿಡಿಯೋ ಅಂತಿರ್ತಾರಲ್ಲ.
ವಿಡಿಯೋ ತಕ್ಕರ್ ತಕ್ಕರ್ ಅಂತಂದು ಹೋಗ್ಲಿ ಪಾಪ ಹೂ ದುಬಾರಿ ಅದಾವ್ರಿ ಈಗ, ದುಬಾರಿ ಇರ್ತಾವು ಅಂತ ಹೇಳಂದು ಎಷ್ಟು ಇದು ಮಾಡಿದ್ರು ನೋಡಿ.
ಹ್ಮ್.
ಬರ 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 ಮಾಲಿ ಮಾಡಕ್
क्या
ಏನ್ ಗುಲಾಬ್ ಜಾಮೂನ್ ಗುಲಾಬ್ ಜಾಮೂನ್ ಅಂತ ಕಡಿತಾರಪ್ಪ ಅವ್ರು.
ಬರೇ ಪಗ ಮಾಡೇನಿ ಅಂತಾರ್ರಿ, ಗುಲಾಬಿ ಮಾಡೇನಿ ಅಂತಾರ, ಏನ್ ಕೊಡವಲ್ಲ.
ಹಾ, ಕೊಡ್ತಾರ ತೋರ್ ಕೊಡ್ತಾರ್ರಿ.
ನೀವ್ ಅಲ್ಲೇ.
ಫಿರತ್ ಫಿರತ್ ಮಮ್ಮಿ.
ಅಲ್ಲಿ ಹಾಕ್ತಿವಿ ಹಂಗ ಖಾಲಿ ಹಾಕತ್ತಾರಿ. ಚೆಂಡು ಹೂವಿನ ಮಾಲಿ ಮಾಡಕತ್ತೀರಿ ಈಗ ನೋಡ್ರಿ. ನಮ್ಮ ಅಪ್ಪ ಬಂದ್ರಿ.
टीचर का क्यों टीचर
ಚಾ ಮಾಡ್ಸ್ಕೊಂಡ್ ಬರೋಗ್ರಿ ಚಾ ಹರಿಪಂಕಡಿಂತ. ಆ ಬಿಸಿ ಮಾಡಕತ್ತ ಅಂತ್ರಿ ಚಾ ರೀ. ಹಾ, ಕಟ್ಟಿ ನೋಡ್ರಿ ಹಿಂಗ್ ಮಾಲಿ. ನಮ್ದು ಇನ್ನೊಂದು ಅಂಗಡಿ ರೆಡಿ ಆತ್ರಿ ಅಲ್ಲಿ. ಮಳಿ ಬರ್ತೈತಿ, ಅಲ್ಲೇ ಮೇಲೆ ಕಟ್ಬಿಟ್ಟಾರನ್ರಿ ಅದನ್ನ ಅವ್ರು.
ಅಲ್ಲೇ ಮ್ಯಾಲ.
ಹಾ, ಕಟ್ಟ್ಯಾರ. ಯಾಕಮ್ಮ ಸಾಯಂಕಾಲ ಚಲೋ ಆತ್ ನೋಡಪ್ಪ ಮಳಿ ಇದೀಗ.
ಹ್ಮ್ ಹಂಗಾರ ಅದು ಮಳಿ ಈಗ.
ಬೆಳಗ್ಗೆ ಎದ್ದೇನಿದ್ದಿಲ್ಲ. ಹ್ಮ್ ಬರ್ರಪ್ಪ ಮನೆಗೆ ಹೋಗ್ಬ್ರನ್ರಿ, ಬರ್ರಿ.
ಬ್ಯಾಡ ತಗೋರಿಪ್ಪ, ಆಮ್ಯಾಗ ಬರ್ತೇನೆ ತಗೋರಿ.
ಆಮೇಲೆ ಬರ್ತೀರಾ? <laughs> ಇಮೇಲ್ ಏನಾಗೈತಿ? ಇಮೇಲ್ ವಲ್ಲನ್ರಿ. ಹ್ಮ್ ಈಗ ಇಲ್ಲಿ ನೋಡ್ರಿ ಬೇಡ್ಕೊಂಡಾರ ಉಡಿ ಕೊಡೋದ್ರಿ ಇದು.
ಹಾ, ಅಲ್ಲೇ.
ಈ ಕಡೆ ಐತಿ ಇನ್ನ ನಿಯಾಜ್ ಇಲ್ಲ ಐತಿ, ಹಿಂದ ಐತಿ, ಹಿಂದ ಐತಿ ಸೇವಂತಿಗೆ ಇದು. ಹಾ,
नहीं आता जी.
ಅಲ್ಲಿ ನಮ್ಮ ಮಾರಿಪ ನಮ್ಮ ಮನೆಯವ್ರು ನಿಂತಾರಿ. ಸುಲ್ತಾನ್ ಹೋದನೀಗ. ಮಾರಿಪಾರ್ದ ವ್ಯಾಪಾರ ಜೋರು. ಆರಿಪ ವ್ಯಾಪಾರ ಜೋರು. ನಸ್ರನಪ್ಪ ಬೇಕು ಮಿಸ್ ಹೊಡ್ಯಾಕತ್ತ ಅಲ್ಲಿ ಅಂಗಡಿಗೆ. ಹಾ, ಬಣ ಬಣ ಅನ್ನಕೈತಿ. ನಸ್ರನ ಬೇಕು ಬಂದ್ರ ಜನ ಜನ ಅದೈತಿ ಈಗ.
ಇದೊಂದು ಸಕ್ಕರೆ ಕೊಡ್ಬೇಕು.
ವ್ಯಾಪಾರ ಆಕೈತ್ರಿ. ನಮ್ ಬಿ ನಾನು ಮನಿಗೆ ಬಂದೆ ರೀ. ಚಾರ್ಜರ್ ಬಲ್ಬ್ ಬೇಕಾಗ್ಯಾವ್ರಿ. ಇವತ್ತು ಸ್ವಲ್ಪ ಗದ್ದ ಇರ್ತೈತಿ ಇವತ್ತು ಒಂದೇ ದಿನ. ಯಾಕಂತ ಹೇಳಿದ್ರೆ ಇವತ್ತು ಐದು ದಿನದ ಅಂತಾರಲ್ರಿ, ಹಂಗೆ ಫಕೀರ್ ಆಗದಂತಾರಲ್ರಿ, ಪದ ಹಾಕ್ತಾರೆ ಇವತ್ತು. ಹಾಗಾಗಿ ಗದ್ದ ಭಾಳ ಐತ್ರಿ ಸಕ್ಕರೆ ಅಂಗಡಿ ಒಳಗೆ. ಎರಡು ಕಡೆ ಅಂಗಡಿ ಒಳಗೆ ಚಾರ್ಜರ್ ಬಲ್ಬ್ ಬೇಕು, ಎರಡು ಚಾರ್ಜರ್ ಹಾಕಿಟ್ಟೀನಿ ರೀ. ಇಲ್ಲಿ ಚಾರ್ಜರ್ ಬಲ್ಬ್ ತೊಗೊಂಬಂದು ಹಾಕಿದ್ದೀವಿ ನೋಡ್ರಿ ನಾವು. ಅಲ್ಲೊಂದು ಹಾಕ್ಬೇಕ್ರಿ ಈಗ. ನಮ್ಮ ಅಪ್ಪ ಇವನ್ ಬಳಿ ಇಡ್ಸಾತಾರ ನೋಡ್ರಿ. ಸರಿನಾ? ಆಜು ಬಾಜು ಮುಚ್ಬೇಕನ ಅದನ್ನ? ಆನ ಸರಿನಾ ಮುಚ್ಬೇಕನ ಆಜು ಬಾಜು ಗಾಡಿ?
ಅಲ್ರಿ, ಗಾಡಿ ಖುಲ್ಲಾ ಮಾಡಿ ಬಿಟ್ಬಿಟ್ರಲ್ರಿ.
ಹಾ, ಮತ್ತೆ ಏನ್ ಮಾಡ್ಬೇಕಂದಿ?
ಸ್ವಲ್ಪ ತಂಡಿ ಬರ್ಬಾರ್ದು ನೋಡ್, ಹಂಗ್ ಮಾಡ್ರಿ.
ಹಂಗಂದೆ? ಏನ್ ರೊಕ್ಕ ತಕ್ಕೊಳ್ಳೋದು ಕಾಣಬಾರ್ದಂದೆ? ಮತ್ತ ಹಂಗ ಹೇಳ ನೀನ. ಇಲ್ವಾ ಇವ?
ತಂದಲ್ಲ ಅಮ್ಮ ರೇಷನ್ ಗಿಷನ್ ಏನ್ ತಂದಲ್ಲ ಅಂತ ಮಾಕಿ
ಎಲ್ಲ ತಗೊಂಡ್ ಹೋಗ ದೀಪತ್ಮ ಎಲ್ಲರಿಗೂ ಕೊಡ್ತಾ.
ಎಲ್ಲರಿಗೂ ಕೊಡ್ತಾ ಬಿ ಪದ್ಮ ಎಲ್ಲ ತಗೊಂಡ್ ಹೋಗಂತಿ.
ಮತ್ತೆ ದುವಾ ಭಾಳ ಐತವ.
ಹಾ ಇಲ್ಲಿ ನಾನು ನಮ್ಮ ಅರ್ಶಿಯ ಕೂತ್ಕೊಂಡಿವ್ರಿ. ಇಲ್ಲಿ ನಾ ವ್ಯಾಪಾರ ಮಾಡಾಕತ್ತೀರಿ ಈಗ. ನಮ್ ನೀರ ಸಂಬಂಧ ನೆಪ್ಸಿದ್ವಿ. ನಮ್ಮ ಅಪ್ಪ ಸಕ್ಕರೆ ತುಂಬಾಕತ್ತಾರ್ರಿ ಅಲ್ಲಿ.
ಕರೀತೀರಿ ಮತ್ತ ಅದು ತಕೋತೀರಿ ಇದು ತಕೋತೀರಿ ಅಂತೀರಿಪ್ಪ.
ಆ?
ಕರೀತೀರಿ ಮತ್ ನಮಗ್ ಮನ್ಯಾಗ ಇದ್ದವ್ರಿಗೆ.
ಅಯ್ಯಯ್ಯ ಸುಮ್ ಕುಂದ್ರಿ, ಅದು ಹಂಗ ನಮ್ ಮಾಮೂಲಿ ವರ್ಷ ವರ್ಷ ಹೇಳದ್ರಿ.
ಕರದ್ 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 ರೊಕ್ಕ
ನೀವ್ ಹಿಂಗ್ ವರ್ಷ ಬಿಡ್ಬೇಕು. ಎಷ್ಟು ಹಚ್ಕೊಂಡ್ಬಿಟ್ರಮ್ಮ ಇವ್ರು?
ಹೌದು, ತೆಳ್ಳಗಾಗ್ಬಿಟ್ಟಾಗ.
ಆ ತೆಳ್ಳಗಾಗ್ಬಿಟ್ರಲ್ರಿ.
ಇದರ
ಮಾತಾಡ್ತಾರ ಯವ್ವ ಯವ್ವ.
ನಸ್ರಿನ ನಿಮ್ ದಾದಿ ಹೊಟ್ ಬೇಡ ಕಂಡ್ರ ನಸ್ರಿನ್ ಬರಲ್ಲ ನಸ್ರಿನ್ ಬರಲ್ಲ ಅಂತ ಇಷ್ಟೊತ್ತನ.
बाबा बाबा ये ये दुकान में होता
ಹ್ಞೂ ನೇ ನಿಜವಾಗ್ಲು.
ಅವಯವ
तुम्हारा स्कैनर रहता, वो दुकान में नसीना का स्कैनर रहता।
ಮತ್ ನನ್ನ ಫೋನ್ ಹಚ್ಚ ಅಂದ್ರ
ಜೇಬ सब लाले करना नहीं.
नसरीन अब्बा ये दुकान में बाबा का स्कैनर रहता, वो दुकान में तेरा स्कैनर रहता।
ಜೇಬೆಲ್ಲ ಹಚ್ಕೊಂಡ್ ಬರ್ತೀಯ? ಎಲ್ಲೆಲ್ಲ ಹಚ್ಕೊಂಡ್ ಬರ್ತೀಯ ಜೇಬ?
ನಾನು ಸ್ಕ್ಯಾನರ್ ಹಚ್ಬಿಡ್ರಿ.
ಸ್ಕ್ಯಾನರ್ ಹಚ್ಬೇಕ ಇಲ್ವಾ? ನಿಮ್ ಬಾಬಾ ಸ್ಕ್ಯಾನರ್ ಹಚ್ತೀವಿ ನಾವು ಬಿಗ್ ಬಾಸ್ ಅಂತ.
ಇಲ್ಲ, ನೀವು ಹಚ್ಚ್ರಿ.
ಆ
ಅದು ಬೆಳಗ್ಗೆ ಎದ್ಮೇಲೆ ನಮ್ಮ ಅಂತಿರ್ತೈತಲ್ಲಿ.
अब्बा अब्बा
ಇಲ್ಲ.
ಮಾಮಿ
ಆ
ಅದ್ರ ಮ್ಯಾಗ ಸೇಮ್ ಪ್ರಿಂಟ್.
ಡಾನ್ ಡಾನ್ ಸ್ಕ್ಯಾನರ್
ಅದ ಅಂದಿ ನಮ್ ದೊಡ್ಡ ಬೈ ಒಂದು ಸ್ಕ್ಯಾನರ್ ಬಿಟ್ಟು ಇವ್ರು ಹಚ್ಬೇಕಂತ್ರಿ.
ಆಯ್ ದಾದಿ,
ಲೇ ಮುಜೆ ಕರೆ
बड़े पा मुझे नको हम नहीं हम यार
ತಮ್ಮ
ತಡ್ರಿ ಒಂದ್ ಚಮಚ ಕುಡ್ ತಿಂದು ಕೊಡ್ತೀನಿ ನಾನು.
ತಮ್ಮ ಹಚ್ಚಿ ಒಂದ್ ಸ್ಪೂನ್ ನಾವು ತಿಂದ್
और हमें
ಆಟ್ ಸ್ಟಾರ್
ಅಯ್ಯೋ, ಇಲ್ಲಿ ನೋಡಿಕಿ ಬರೋ ಮಟ ನಿಂಗೆ ಒಂದ್ ಸ್ಪೂನ್ ಉಳ್ಸಿರ್ತೈತಿ.
ಏನ್ ನನ ತೊಗೊಂಬಂದಾರ ನಮ್ಮ ಮನೆಯವ್ರ.
नहीं माँ अब्बा लेते पुप्पू है।
ಈಕಿಗೆ ಆರಾಮಿಲ್ಲನ್ರಿ?
ಹ್ಮ್
ನಾಳೆ ಸ್ಕೂಲ್ ನೋಡ್ತಾ ಟೀಚರ್ ಸುಳ್ಳು ಹೇಳಿ ಬಂಕ್ ಮಾಡಿ
ए मुझे नको गरीश ले रे।
ಹಾ ಅರ್ಶಿಯ ಅಂತೇಳಿ ಅಂದ.
ಬರುತ್ತಿದ್ದಾಳೆ ಅರ್ಷಿ.
ಹೆಂಗ್ ಮಾಡ್ಯಾರ? ಚಲೋ ಮಾಡ್ಯಾರನ?
ಮಣ ತೋರ್ ನಿಮ್ಮ ಅಮ್ಮನ ಪ್ರಸಾದ.
ಅಮ್ಮನ್ ಪ್ರಸಾದ ಅಂತ್ರಿ, ಅವ್ರ ಅಮ್ಮನ್ ಪ್ರಸಾದ ಅನ್ವಲ್ಲ.
ತೋಲೆ ನಿಮ್ಮ ಅಮ್ಮನ ಪ್ರಸಾದ.
ಅಕ್ಕಿ ಇದು ಹಾಕೊಂತಂದ ಮತ್ತೆ ನಮ್ಮ ಎಲ್ಲಾರ ಪಂಡಿತ್ ಬರಾಕತ್ರಿ ಫ್ಯಾಮ್ಲಿಯರ್. ಹಾಂ ಪಂಡಿತ್ರ ಸುಮನ್ ಪಂಡಿತ್ರ, ಆಮ್ಯಾಕ ಕಡೆ ತಮ್ಮನಿ ಪಂಡಿತ್ರ, ನಿಮ್ಮಮ್ಮ ಪಂಡಿತ್ರ ಅಂತ ಆಗಲೇಗ ಬಂದಾರ. ಆಮ್ಯಾಕ ಕಡೆ ಪರ್ವೀನ್ ಬಂದ. ಇವ್ರಂತ ಹೋದಾರಂತ್ರಿ ಎಲ್ಲಾರು ಇಲ್ಲೇ ಅದಾರ್ರಿ, ಇಲ್ಲೇ ಅದಾರ ಹೋದ್ರಟ್ರ. ಹಾಂ ಹಾಂ ಇಲ್ಲ ಮೊಹರಂ ಮುಗಿಯ ಮಾಡ್ರಿ ಇಲ್ಲೇ ಅವ್ರ. ಹಾಂ ನಿಮ್ಮ ಮಕ್ಕಳ್ರಿ
ತಗೊಂಬನ್ನಿ, ಬೆಚ್ಚಗೆ ಮಾಡಿ ಕೊಟ್ಟಿಲ್ಲ.
ಅದನ್ನ ಹೇಳಕತ್ತೀವಿ ನಾವು. ಅಯ್ಯ ಅದನ್ನ ಹೇಳಕತ್ತೀವಿ ನಾವಪ್ಪ, ನಾವೇನ್ ಬೇಕತ್ತಿಲ್ಲ ಅವ್ರಿಗೆ, ಏನ್ ಹೇಳಕತ್ತಿಲ್ಲ. ಆ ಏನ್ ಅಂದಿಲ್ಲ ಏನಿಲ್ಲ ಹೇಳಕತ್ತೀವಿ ನಾವು, ವರ್ಣನೆ ಮಾಡಾಕತ್ತೀವಿ ನಿಮ್ಮ ಮಕ್ಕಳದ. ಇಲ್ಲೆಲ್ಲ ನೋಡ್ರಿ ಮತ್ತೆ
ಅಡೈ ಹಜಾರ್ ರೂಪಾಯಿ ಡಾಲರ್ ಮತ್ತೆ.
ತುಂಬಿದ್ರೆ ಎರಡು ಬುಟ್ ತುಂಬಿದ್ವ ಇವು. ಹಾ ಸುಮ್ಮನ ಪರಿನ ಕೂಡ ತುಂಬಿದ್ರಿ ಇವ್ನ ಎರಡು. ಈಗ ಉದನ್ ಕಡ್ಡಿ ತೆಗಿಬೇಕನ್ಪರಿ ನೀವುನ, ಅಲ್ಲಿ ಕೆಳಗೆ ಸರ್ಸಾಕ್ ಬರಂಗಿಲ್ಲ.
ಇಲ್ಲ ಅಲ್ಲಿ ಅದಾವ ನಾನು ಅಲ್ಲಿ ಖಾಲಿ ಅದಾವ.
ಇಲ್ಲ ಅಲ್ಲಿ ಅದಾವ ಇನ್ನು, ಆಚೆ ಕಡೆ ಅಂಗಡಿ ಒಳಗದಾವ.
ನೀರು ತಂದು ಹೆಂಗಾರ ಮಾಡಿ ಒಂದ್ರ ಮ್ಯಾಗ ಒಂದಿಟ್ಟು ಇಡೋದು.
ಇಲ್ಲಿ ಒಂದ್ ಐತಿ. ನಮ್ಮ ತಮ್ಮನ ಕುತ್ಕೊಂಡ್ರ ನಾ ಕೆಳಗೆ ಬಂದೆ, ನಮ್ಮ ತಮ್ಮನ ಹೋದ ಮೇಲೆ ಮಾಡ್ರಿ ವ್ಯಾಪಾರ.
ಹೇಳ್ಬೇಡ.
ಆ
ನಾನು ಮನೆಗೆ.
ಈರ
ಏ ಹುಡುಗರು ಎಕ್ಸಾಮ್ ಅದಾವು.
ಹೌದಾ?
ಹಾ, ಓದಿಸ್ಬೇಕ ಅದಕ್ಕ.
ಇಲ್ಲೇ ಊಟ ಮಾಡ್ಕೊಂಡು ಹೋಗಂತ ಬರ್ರಿ, ಮಾಡ್ತೀನಿ ಬಿಸಿ ಬಿಸಿ ಅದು ಏನ್ರ ಹೋಗಿ.
ಇಲ್ಲ ಇಲ್ಲ, ಬರ್ತೇನೆ ತಗೋ ಮತ್ತ ಐತಲ್ಲ, ಬರ್ತೇನೆ.
ಹ್ಞೂ <laughs> ಬಿಸಿ ಬಿಸಿ ಅದೀಗ ಹೋಗಿ ಮಾಡ್ತೀನಿ ಬಿಸಿ ಬಿಸಿ ಅದೀಗ.
ಬಿಸಿ ಬಿಸಿ ಮಾಡ್ರಂತ್ರಿ. ಏ ಸೈಡ್ ಬಿಸ್ನೆಸ್ ಹಚ್ರಿ ಅಲ್ಲಿ.
ಹ್ಞೂ ಅಮ್ಮ ಬೇಡ ಅನ್ನಕತ್ತಾರ, ಇದನ್ನ ಹಚ್ಬೇಕಂದೆ ನಾನು ಮಿರ್ಚಿ ಬಜ್ಜಿ ಅಂಗಡಿ.
ಇಲ್ಲೇ ಮತ್ತೆ ಓಡಾಡೋ ಸಕ್ರಿ.
ಆರಿಪ ನಾನು ಕೂಡಿ ನೋಡಿ ವಾರಾಂತರ ಮಾತಾಡಿದ್ವಿ <laughs> ಮಾಡ್ಬೇಕಂತೇಳಿ ಅಂದ.
ಹಾ, ಮಿರ್ಚಿ ಬಜ್ಜಿ ಗಿರ್ಮಿಟ್ ಯಾಕೆ ಹೇಳ, ಅರ್ಧಕ್ಕರ್ಧ ನೀವ ತಿಂತೀರಂತ ಬೇಡ ಅನ್ನತ್ತಾವ.
ಹೌದನ? ಹಾಂ ಶಾನ್ಯಾರ ಹೋಗಿ ಬರ್ತೀನಿ ನಾನು ಮನೆಗೆ ಅಡಿಗೆ ಮಾಡ್ಬೇಕಾ ಈಗ ಒಂದಿಟ್ಟು ಏನ್ರಿ ಬಿಸಿ ಅದ.
ಅರವತ್ತು ರೂಪಾಯಿ ಪ್ಲೇಟ್. ಬರ್ರಿ ಬರ್ರಿ.
ಆಯ್ತಾಯ್ತು ಆಯ್ತು ಮೀ.
ಹಾಂ ನೀವು ನಿಂದಿರ್ತೀರಿ ಹೆಂಗಾದ್ರೆ ನಾನು ಸ್ವಲ್ಪ ಹೊತ್ತು?
ಇಲ್ಲ ಇಲ್ಲ, ಈಗ ಹೋಗ್ತೇನೆ ನಾನು.
ಹ್ಞೂ ಆರಿಪ್ ನೀನು ಈಗ ಟೈಮು ಒಂಬತ್ತು ಗಂಟೆ ಆಗಿ ಬಂತ್ರಿ. ತರಕಾರಿ ತರ್ಬೇಕು ನಾನು, ತರಕಾರಿ ತೊಗೊಂಬಂದು ಅಡುಗೆ ಮಾಡ್ಬೇಕು ನಾನು. ಆರಿಪ್ ಅಲ್ಲಿ ವ್ಯಾಪಾರ ಮಾಡಕತ್ತಾಳ್ರಿ. ಹೋಗ್ತೀನಿ ನಾನು, ಹೋಗಿ ತರಕಾರಿ ತೊಗೊಂಬಂದು ಒಂದು ಸ್ವಲ್ಪ ಅನ್ನ ಸಾರು ರೊಟ್ಟಿ ಪಲ್ಯ ಮಾಡ್ಬಿಡ್ತೀನಿ ರೀ. ಹೋಗಿ ತರಕಾರಿ ತೊಗೊಂಬಂದ್ರಿ. ಮೊದ್ಲು ಟೊಮೆಟೊ ಹಣ್ಣು ಇದ್ದಿಲ್ಲ ನಮ್ಗೆ, ಟೊಮೆಟೊ ಹಣ್ಣೆಲ್ಲ ಖಾಲಿ ಆಗಿದ್ದು, ಹಾಗಾಗಿ ಮೆಂತ್ಯ ತೊಗೊಂಬಂದಿರಿ. ನಮ್ಮ ಮನೆ ಟಿ ನೋಡ್ಕೊಂತ ಕುಂತಾರ, ಅದಕ್ಕೆ ಬರೋಬರ ಸ್ವಲ್ಪ ಸೊಪ್ಪರ ಸೋಸ್ರಿ ಅಂತ ಹೇಳಾಕತ್ತೀನಿ ರೀ. ಇಲ್ಲ ಸುಮ್ಮನೆ ಹೀರಿಕಾಯಿ ಪಲ್ಯ ಮಾಡ್ಬಿಡ್ತೀನಿ ರೀ. ಈಗ ಅಡುಗೆ ಎಲ್ಲ ಮಾಡಿದ್ರೆ ನಾನು ಟೈಮು ಹತ್ತು ಗಂಟೆ ಆಗಕ್ಕೆ ಬಂತು. ಹೋಗ್ತೀನಿ ರೀ ಈಗ ಅಂಗಡಿಗೆ ನಾನು. ನಾವು ಅಂಗಡಿಗೆ ರೀ ಇವತ್ತು ಒಂದನೇ ದಿನ ಅಲ್ರಿ, ಒಂದು ಸ್ವಲ್ಪ ವ್ಯಾಪಾರ ಆಗತ್ತೆ ಇವತ್ತು. ನಮ್ಮ ಅಮ್ಮ ಹೆಣ್ಸಾಕತ್ತಾರೆ ರೊಕ್ಕ ರೀ. ಡಬ್ಬಿ ಕಟ್ಟಿದ್ವಿ, ಕೌದಿ ಅವೆಲ್ಲ ಬೇಕಲ್ರಿ ಅವ್ರಿಗೆ ಹಾಸ್ಕೊಳಕ, ಅವು ಕೊಟ್ಟು ಕಸಾಕತ್ತೀನಿ ರೀ. ಆರಿಪ ಬಾ ಅಂತ ಏನ್ರಿ ಊಟ ಮಾಡಿ ನಾವು ಮತ್ತೆ ಅಲ್ಲೆಲ್ಲ ಬಂದ್ ಮಾಡಕ್ಕೆ ಹೋಕ್ಕಿವಿ. ಹಾಳಿ ಅದೆಲ್ಲ ಹಾಕಿ ಬಂದ್ ಮಾಡಿ ಬರ್ಬೇಕ್ರಿ. ಆರಿಪನ್ ಕಳ್ಸ್ರಿ. ಎಲ್ಲ ಪ್ಯಾಕ್ ಆತು ನೋಡ್ರಿಪ್ಪ. ಈಗ ಇದೊಂದು ಇದು ಮಾಡ್ಬೇಕು. ಆರಿಪ ಬಂದ್ಮೇಲೆ ಮಾಡ್ತಾ ಅಮ್ಮ ನಾವಕ್ಕೆ ತೊಗೊಂಬನ್ನಿ ಮಕ್ಕೋರಿ ನೀವು ಹಂಗಾದ್ರ ರೀ ಬರ್ತಾಳ್ರಿ ಈಗ ಆಕಿ, ಕರ್ಕೊಂಬರ್ತೀನಿ ಆಕಿಗೆ ವಾಪಸ್.
ಹ್ಮ್ ಹ್ಮ್ ಮುಖ ತಗೋ. ಹ್ಮ್ ಕರ್ಕೊಂಬಂದ್ ಕಳ್ಸೋಗು ಆಕಿನ.
ಹಾಂ ಹಾಂ ಕರ್ಕೊಂಬರ್ತೀನಿ ತಗೋರಿ. ವ್ಯಾಪಾರ ಚಲೋ ಆತಿಲ್ಲ ಮೇ ಇವತ್ತು ರೀ?
ಆತ, ಎಷ್ಟು ಕೊಡ್ಬೇಕು ರೊಕ್ಕ ಈಗಾಗಲೇ ಬಂದಾಗ?
ಐವತ್ತು ರೂಪಾಯಿ ಕೊಡೋಕೆ ನೋಡ್ರಿ ಅವರು.
ಸಕ್ರೆ ಇನ್ನೊಂದ್ ಸಕ್ಕರೆ ಪುಡ ಬೇಕಂತ ಅವ್ರಿಗೆ.
ಇಲ್ಲೇ ಐತ್ರಿ ಸಕ್ಕರೆ ಪುಡ ಇನ್ನೊಂದ್ರಿ. ತಡ್ರಿ ಬರ್ತಾಡ್ರಿ, ಇಲ್ಲ ನಿಂದಿರ್ತೀವಿ.